ಹೆಲೋ ನಮ್ಮ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಸುಷ್ಮಾ ಮಂಜು ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಪಯಣ ಕಬ್ಬನ್ ಪಾರ್ಕ್ನ ಫ್ಲವರ್ ಶೋ ಕಡೆಗೆ.
ದಯವಿಟ್ಟು ಎಲ್ಲ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಮಧ್ಯ ಎಲ್ಲೂ ಬೇಗ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಎಲ್ಲ ಸುಷ್ಮಾ ಮಂಜು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ.
Thank you.
Thank you.
ಬನ್ನಿ, ಫ್ಲವರ್ ಶೋ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ ಫ್ಲವರ್ ಶೋಗೆ, ಕಬ್ಬನ್ ಪಾರ್ಕ್ಗೆ. ನಾವೀಗ ಬಂದಿರೋದು ಹೂಗಳ ಹಬ್ಬ ಅಂದ್ರೆ ಫ್ಲವರ್ ಶೋಗೆ ಬಂದಿದ್ದೀವಿ. ನೋಡಿ, ಈ ಫ್ಲವರ್ ಶೋ 11 ದಿನಗಳ ಕಾಲ ನಡೆಯುತ್ತೆ. ನವೆಂಬರ್ 27ನೇ ತಾರೀಕಿಂದ ಡಿಸೆಂಬರ್ 7ನೇ ತಾರೀಕು ತನಕ ನಡೆಯುತ್ತೆ. ತುಂಬಾ ಜನ ಫ್ಲವರ್ ಶೋ ನೋಡಿ ಎಂಜಾಯ್ ಮಾಡಿದ್ದೀರಾ ಕೂಡ. ಇನ್ನು ಯಾರೆಲ್ಲ ಫ್ಲವರ್ ಶೋಗೆ ಬಂದಿಲ್ವೋ ದಯವಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ. ವಾತಾವರಣ ಆಗಿರ್ಬೋದು, ಫ್ಲವರ್ಸ್ಗಳಾಗಿರ್ಬೋದು, ಗ್ರೀನರಿ ಆಗಿರ್ಬೋದು, ನೇಚರ್ನ ಫೀಲ್ ಮಾಡ್ಕೋತಾ ತುಂಬಾನೇ ಖುಷಿ ಪಟ್ವಿ ನಾವು. ಈ ಫ್ಲವರ್ ಶೋ ಪ್ರಪ್ರಥಮ ಬಾರಿಗೆ ನಡೀತಾ ಇದೆ. ಇಲ್ಲಿ ಕಬ್ಬನ್ ಪಾರ್ಕ್ ಎಂಟ್ರಿ ಆದ ತಕ್ಷಣ ಈ ಫ್ಲವರ್ಸ್ ನೋಡಿ ತುಂಬ ಖುಷಿಯಾಗೋಯ್ತು. ನಿಮಗೂ ಕಬ್ಬನ್ ಪಾರ್ಕ್ ನೋಡಬೇಕು ಅಂತ ಅನಿಸ್ತಾ ಇದೆ ಅಲ್ವಾ? ಹಾಗಾದರೆ ಬನ್ನಿ, 7ನೇ ತಾರೀಕು ತನಕ ಖಂಡಿತವಾಗ್ಲೂ ಇರುತ್ತೆ. ಬನ್ನಿ, ಆ ನೇಚರ್ನ, ಆ ಫ್ಲವರ್ಸ್ನ ಒಮ್ಮೆ ಫೀಲ್ ಮಾಡಿ. ಇಲ್ಲಿ ಟಿಕೆಟ್ಸ್ ಏನಪ್ಪ ಅಂತ ಹೇಳಿದ್ರೆ, ಅಡಲ್ಟ್ಸ್ಗೆ ಅಂದರೆ ವಯಸ್ಕರಿಗೆ 30 ರೂಪಾಯಿ ಮತ್ತು ಮಕ್ಕಳಿಗೆ 10 ರೂಪಾಯಿ ಆಗಿರುತ್ತೆ. ಎಂಟ್ರಿ ಆದ್ವಿ. ಎಂಟ್ರಿ ನೋಡಿ ಈ ಥರ ಇರುತ್ತೆ. ಇಲ್ಲಿ ಟಿಕೆಟ್ಸ್ ತಗೊಂಡು ನಾವು ಒಳಗಡೆ ಇವಾಗ ಎಂಟ್ರ್ ಆದ್ವಿ. ಇಲ್ಲಿ ನೋಡಿ, ಫಸ್ಟ್ ಅಂದರೆ ಮುಂಚೆ ನನ್ನ ಮಗನಿಗೆ ಗೊತ್ತಾಗ್ತಾ ಇರಲಿಲ್ಲ, ಈಗ ಸ್ವಲ್ಪ ಎಲ್ಲ ಐಡೆಂಟಿಫೈ ಮಾಡ್ತಾನಲ್ವಾ, ಹಾಗಾಗಿ ಅವನು ತುಂಬ ಖುಷಿ ಪಡ್ತಾ ಇದ್ದ. ಫ್ಲವರ್ಸಲ್ಲಿ ಆ್ಯಪಲ್ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಬನಾನ ಆಗಿರ್ಬೋದು, ಫ್ಲವರ್ಸಲ್ಲಿ ಫ್ರೂಟ್ಸ್ ಮಾಡಿದ್ದಾರೆ ನೋಡಿ. ಹಾಗೆ ಮುಂದೆ ಹೋಗ್ತಾ ಅಲ್ಲಿ ವುಡ್ ಪೀಸಲ್ಲಿ ಮೊಲ ಮಾಡಿದರು. ಅದು ನೋಡಿಕೊಂಡು ಹಾಗೆ ಫ್ಲವರ್ಸ್ಗಳೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. 38 ಲ್ಯಾಕ್ಸ್ನ ಖರ್ಚು ಮಾಡಿ ಕಬ್ಬನ್ ಪಾರ್ಕಲ್ಲಿ ಕಲರ್ ಕಲರ್ ಫ್ಲವರ್ಸ್ನ ಬಳಸ್ಕೊಂಡು ಫ್ಲವರ್ ಶೋನ ಮಾಡಿದ್ದಾರೆ. ಬನ್ನಿ, ನೆಕ್ಸ್ಟ್ಗೆ ನಾವು ಫಿಶ್ ನೋಡೋಣ. ಕಲರ್ ಕಲರ್ ಫ್ಲವರ್ಸಿಂದ ಫಿಶ್ನ ಕೂಡ ಮಾಡಿದ್ದಾರೆ. ಅದೇನದು?
ಫಿಶ್.
ಫಿಶ್.
ಮೀನು. ಏನದು? ಏನದು? ಫಿಶ್.
ಫಿಶ್, ಮೀನು. ಮೀನು.
ಏನದು?
Hen. H for hen. ಮೀನು. ಹೆನ್. ಅಮ್ಮ, F for
F for
ಮೀನು.
ಮಗ ಎಲ್ಲ ಐಡೆಂಟಿಫೈ ಮಾಡಿ ಹೇಳ್ತಾವನೆ ಅಂತ ಏನು ಅಪ್ಪಂಗೆ ಭಾಳ ಖುಷಿ ಆಗ್ತಿದೆ. ಈ ಥರ ಮಕ್ಕಳಿಗೆ ಕರ್ಕೊಂಡು ಬಂದರೆ ಏನಾಗುತ್ತೆ ಅಂತಂದರೆ, ಮಕ್ಕಳದು ಈಗ development stage, brain development stage ಆಗಿರುತ್ತಲ್ವ. So ನಾವೇನು ಹೇಳ್ಕೊಡ್ತೀವಿ ಅದು ಬೇಗ ಕ್ಯಾಪ್ಚರ್ ಮಾಡ್ಕೊಳ್ತವೆ ಮಕ್ಕಳುಗಳು. ಸೊ ಹಾಗಾಗಿ ಈ ಥರ ಬರ್ಡ್ಸ್ಗಳಾಗಿರ್ಬೋದು, ಆ್ಯನಿಮಲ್ಸ್ಗಳಾಗಿರ್ಬೋದು, ಈ ಥರ ಎಲ್ಲ ತೋರಿಸಿದ್ರೆ ಮಕ್ಕಳುಗಳು ಬೇಗ ಕ್ಯಾಪ್ಚರ್ ಮಾಡ್ಕೊತವೆ. ಸೊ ಬನ್ನಿ, ಈ ಥರ ಪ್ಲೇಸ್ಗಳಿಗೆ ಮಕ್ಳಿಗೂ ಕರ್ಕೊಂಡು ಬನ್ನಿ, ನೀವು ಬನ್ನಿ, ನಿಮ್ಮ ಫ್ರೆಂಡ್ಸಿಗೆ ಕರ್ಕೊಂಡು ಬನ್ನಿ, ನಿಮ್ಮ ಪೇರೆಂಟ್ಸಿಗೆ ಕರ್ಕೊಂಡು ಬನ್ನಿ. ನೋಡಿ, ಇಲ್ಲಿ ಪೇಂಟಲ್ಲಿ ಮಾಡಿರುವಂತಹ ವಾಲ್ ಫ್ರೇಮ್ಸ್ ಯಾವ ಥರ ಇದೆ ನೋಡಿ. ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅಲ್ಲೇ ಕೆಳಗಡೆನೇ ಇರ್ತವೆ, ನಾವು ನೋಡಿ ತಿಳ್ಕೊಬೋದು. ನೋಡಿ, ಈ ಫ್ಲವರ್ನ ನೀವು ನೋಡಿದ್ದೀರಾ? ಹಳ್ಳಿ ಸೈಡ್ ಅಂತೂ ತುಂಬಾ ಈ ಫ್ಲವರ್ ಇರುತ್ತೆ, ಬಟ್ ಸಿಟಿಲಿ ಸ್ವಲ್ಪ ಕಡಿಮೆ. ನೋಡಿ, ಅಪ್ಪ ಮಗ ಈಗ ಡ್ಯಾನ್ಸ್ ಮಾಡ್ಕೋತಾ ಯಾವ ಥರ ಹೋಗ್ತಾ ಇದ್ದಾರೆ ನೋಡಿ. ಎಲ್ಲ ನೇಚರ್ ತೋರಿಸ್ತಾ ಇದ್ದಾರೆ, ಎಲ್ಲ ಅನಿಮಲ್ಸ್ ತೋರಿಸ್ತಾ ಇದ್ದಾರೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದಾರೆ ಮಗನ್ಗೆ.
ಏನದು? ಏನದು? ಇದು ಏನದು? ಏನು? ಕೌ ಕೌ ಅಂಬಾ. ಅಂಬಾ. ಅಂಬಾ.
ನೆಕ್ಸ್ಟ್ ಹಾಗೆ ಮುಂದೆ ಹೋದ್ರೆ ಅಲ್ಲಿ ರಾಧಾಕೃಷ್ಣ ಸ್ಟ್ಯಾಚು ಇಟ್ಟಿದ್ದಾರೆ ಫ್ಲವರ್ಸ್ ಮಧ್ಯ. ಎಷ್ಟು ಮಸ್ತಾಗಿ ಕಾಣ್ತಾ ಇದೆ ಅಲ್ವಾ? ಹಾಗೆ ಮುಂದೆ ಹೋದರೆ ಅಲ್ಲಿ ಬಟರ್ಫ್ಲೈಸ್ ಮರದಲ್ಲಿ ಯಾವ ಥರ ಕೂತಿರುತ್ತೆ ಆ ಥರ ತೋರಿಸಿದ್ದಾರೆ. ಇದಂತೂ ನೀವು ನೋಡಲೇಬೇಕು ಬಿಡಿ. ಹೂಗಳಲ್ಲಿ ಜಿಂಕೆ ಮಾಡಿದ್ದಾರೆ. ಅಪ್ಪ ಮಗ ಹಾಗೆ ಫೋಟೋಸ್ ತಗೊಳಕ್ ಬಂದರು, ಫೋಟೋಸ್ ಕ್ಯಾಪ್ಚರ್ ಮಾಡ್ಕೋತಾ ಇದ್ದಾರೆ. ಅದ್ರ ನೆಕ್ಸ್ಟ್ ಬಂದರೆ ಹಾಗೆ ಹುಲಿಗಳು. ನಮ್ಮ ಕನ್ನಡ ನಮ್ಮ ಹೆಮ್ಮೆ. ನೋಡಿ, ನಮ್ಮ ಕರ್ನಾಟಕ ಮ್ಯಾಪನ್ನು ಎಷ್ಟು ಚೆನ್ನಾಗಿ ಫ್ಲವರ್ಸಿಂದ ಅಲಂಕರಿಸಿದ್ದಾರೆ ನೋಡಿ. ನೆಕ್ಸ್ಟ್ ಹಾಗೇ ಬಂದ್ವಿ, ಹಾಗಲಕಾಯಿ ಮತ್ತು ಕ್ಯಾಪ್ಸಿಕಮ್ ಟೊಮ್ಯಾಟೊಗಳಿಂದ ಆನೆನ ನೋಡಿ ಮಾಡಿದ್ದಾರೆ. ತರಕಾರಿಗಳನ್ನು ಬಳಸಿ ಯಾವ ಥರ ಆನೆಗಳನ್ನ ಮಾಡಿದ್ದಾರೆ. ನೆಕ್ಸ್ಟ್ ಹಾಗೆ ಬಂದ್ವಿ, ದವಸ ಧಾನ್ಯಗಳಿಂದ ನಮ್ಮ ಕರ್ನಾಟಕ ಮ್ಯಾಪನ್ನು ಮಾಡಿದ್ದಾರೆ. ನೆಕ್ಸ್ಟ್ ಹಾಗೆ ಶಾಪಿಂಗ್ ಕಡೆ ಹೋದ್ವಿ. ಅಲ್ಲಿನ ಫ್ಲವರ್ ಶೋ ನೋಡೋಕ್ಕೆ ಜನನೋ ಜನ. ಇಲ್ಲಿ ಕೀ ಬಂಚಸ್ ಕೂಡ ಅವೈಲಬಲ್ ಇದೆ. I love Bangalore ಅಂತ, ಬ್ಯಾಂಗ್ಳೂರು ಅಂತ, ಮತ್ತು ಮೈಸೂರು ಅಂತ, ಈ ಥರ ಎಲ್ಲ ಕೀ ಬಂಚಸ್ಗಳು ಅವೈಲಬಲ್ ಇದೆ. ನೆಕ್ಸ್ಟ್ ಇಳಕಲ್ ಸ್ಯಾರಿಗಳು, ಇದು 1000 ರುಪೀಸ್ ಒಂದು, ಆ ಥರ ಅವೈಲಬಲ್ ಇದೆ. ಈಗ ಫ್ರೂಟ್ಸ್ ನೇಮ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ರು ಹಾಗೇನೆ.
ಅಲ್ಲಿಂದ ನೆಕ್ಸ್ಟ್ ಶಾಪಿಗೆ ಬಂದ್ವಿ. ಕಿವಿಗೆ ಹಾಕೊಂಡಂತೂ ತುಂಬ ಖುಷಿಯಾಗ್ಬಿಟ್ಟಿದ್ದ ಪಾಪು, ವಾಪಸ್ಸೇ ಕೊಡ್ತಾ ಇರಲಿಲ್ಲ ಅವ್ರಿಗೆ.
A for
A for apple, B for ball ಹೇಳ್ತಾ ಇದ್ದಾನೆ.
B for ಮಗ್ನೆ ಮನೆ ಬಿ ಫಾರ್
ಅಂದರೆ C4 ಕೇಳಿದ್ರೆ ಅದು ಚಿತ್ರ ನೋಡ್ಬಿಟ್ಟು ಮಿಯಾವ್ ಮಿಯಾವ್ ಅಂತಾನೆ.
ए काय ए काय ए ए हाने हाने हे इथं इथं काय हे इथं हे काय हे काय
ಆ ತೊದಲ್ ಮಾತಿಂದ ಹೇಳ್ತಿರೋ A for apple ಕೇಳೋಕೆ ತುಂಬ ಸುಮಧುರವಾಗಿರುತ್ತೆ.
कसं ते साऊंड? हां हां नो नो.
ಈಗ ನಾವು ಬಂದಿದ್ದು ನೆಕ್ಸ್ಟ್ ಅಂಗಡಿ. ಏನೇ ತೊಗೊಂಡ್ರು 20 ರುಪೀಸ್ ಅಂತ ಹೇಳಿ. ಜೇಮ್ಸ್ ಆಗಿರ್ಬೋದು ಅಥವಾ ಚಾಕ್ಲೇಟ್ಸ್ ಆಗಿರ್ಬೋದು ಅಥವಾ
ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಅಡುಗೆ ಐಟಮ್ಸ್ ಅಂದರೆ ಸಾಸಿವೆ, ಜೀರಿಗೆ ಈ ಥರ ಆಗಿರ್ಬೋದು. ಒಂದು ಪ್ಯಾಕೆಟ್ಗೆ 20 ರುಪೀಸ್ ಇರುತ್ತೆ. ಈಗ ನಾವು ಆಟದ ಕಡೆ ಬಂದ್ವಿ. ಬ್ರೇಕ್ ಡ್ಯಾನ್ಸ್ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು ಎಲ್ಲ ಇತ್ತು. ಮತ್ತು ಈಗ ನೋಡಿ ನಾವು ಕೂಡ ಟ್ರೈನಲ್ಲಿ ಹೋಗ್ತೀವಿ.
ಕೊಲಂಬಸ್ ಆಗಿರ್ಬೋದು ಎಲ್ಲ ಇತ್ತು.
ಮುಂದೆ ಬರುತ್ತೆ ಹಾಗೆ ನೋಡಿ. ಈಗ ನೋಡಿ ನಾವು ಟ್ರೈನಲ್ಲಿ ಆಟ ಆಡಲಿಕ್ಕೆ ಹೋಗ್ತಾ ಇದ್ದೀವಿ. ಇನ್ನೆಲ್ಲ ಆಟದಲ್ಲೂ ಪಾಪು ಕೂರಿಸ್ಕೊಂಡು ಆಟ ಆಡೋಕ್ಕಾಗಲ್ಲ ಅಲ್ವಾ? ಸೊ ಟ್ರೈನಲ್ಲಿ ಒಂದು ಕರ್ಕೊಂಡೋಗಿದ್ವಿ. ಅವನು ತುಂಬ ಹೆದರ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದ. ಟ್ರೈನ್ ಮೂವ್ ಆಗಿದ ತಕ್ಷಣ ಹೆದ್ರ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದ. ಹಾಗೇನೆ ಅವರಪ್ಪನ ಗಟ್ಟಿಯಾಗಿ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದ ನೋಡಿ ಹಾಗೆ ನೀವೇನೆ.
ಟ್ರೈನ್ ಟ್ರೈನ್ ಎರಡು ರೌಂಡ್ ಎಕ್ಸ್ಟ್ರಾ ಕೂಡ, ಎರಡು ರೌಂಡ್ ಎಕ್ಸ್ಟ್ರಾ.
ಅಲ್ಲಿಂದ ಕೊನೆಯದಾಗಿ ಇದು ಅಂಬ್ರೆಲಾದಿಂದ ಡೆಕೋರೇಟ್ ಮಾಡಿರೋಂಥದ್ದು ಒಂದಿತ್ತು. ಅಲ್ಲಿಗೆ ಹೋಗಿ ಒಂದೆರಡು ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಹಾಗೆ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಿದೆ ನೋಡಿ.
ನೋಡ್ರಿ ಫ್ರೆಂಡ್ಸ್, ನಾವು ಇವತ್ತು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಕಬ್ಬನ್ ಪಾರ್ಕ್ ಇರ್ತಕ್ಕಂಥ ಫಲಪುಷ್ಪ ಪ್ರದರ್ಶನ ಅಥವಾ ಪುಷ್ಪಗಳ ಹಬ್ಬವನ್ನ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ, ನಮಗಂತೂ ತುಂಬಾ ಇಷ್ಟ ಆಯ್ತು, ನಮ್ಮ ಪಾಪಗೂ ತುಂಬಾ ಇಷ್ಟ ಆಯ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ಆಟೋಟಗಳಿದ್ದಾವೆ, ಚಿಕ್ಕ ಮಕ್ಕಳಿಗೆ ಆಟಗಳಿದ್ದಾವೆ, ತಿಂಡಿ ತಿನಿಸುಗಳಿದ್ದಾವೆ, ಹೂಗಳಿದ್ದಾವೆ, ವಿವಿಧ ರೀತಿಯ ಅಲಂಕಾರಗಳು ಮಾಡಿದ್ದಾರೆ, ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳನ್ನ ಮಾಡಿದ್ದಾರೆ. ನಮಗಂತೂ ತುಂಬಾನೇ ಇಷ್ಟ ಆಯ್ತು. ಮುಗಿಸ್ಕೊಂಡು ಹೊರಟಿದ್ದೀವಿ ನಾವು. ನೀವು ಎಲ್ಲರೂ ಬನ್ನಿ, 7ನೇ ತಾರೀಕು ತನಕ ಇದೆ, ಯಾರು ಮಿಸ್ ಮಾಡಬೇಡಿ. ತುಂಬಾ ಚೆನ್ನಾಗಿದೆ. ಬಾಯ್.
ಪರ್ಸ್ನಲಿ ನಮಗಂತೂ ತುಂಬಾನೇ ಇಷ್ಟ ಆಯಿತು. ಬಂದು ವಿಸಿಟ್ ಮಾಡಿ, ತುಂಬಾನೇ ಖುಷಿ ಆಗುತ್ತೆ ನಿಮಗೆ.
ಹಾಗೆ ನಿಯರ್ ಬೈ ಇರೋದ್ರಿಂದ ವಿಧಾನಸೌಧ ಲೈಟಿಂಗ್ಸ್ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ ಆಗಿರುತ್ತೆ. Thank you, see you in next video.